ಊರ್ಗಂಟಲೆ ಇವರೆಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಬಾಯ್ ಅಕ್ಷು, ಎಲ್ಲ ಬಾಯ್. ಮಾಡೇ.
ಎಲ್ರನ್ನ ಬಸ್ ಹತ್ತಿಸಿ ನಾನು ನನ್ನ ಅಕ್ಕ ನಂಗೆ ಆಫೀಸಲ್ಲಿ ಕೆಲಸ ಇತ್ತು ಅಂತ ಆಫೀಸಿಗೆ ಬಂದೆ. ನನ್ನ ಅಕ್ಕಂಗೆ ನನ್ನ ಆಫೀಸೆಲ್ಲ ತೋರಿಸಿ ಕೆಲಸ ಮುಗಿಸ್ಕೊಂಡು ಹಂಗೆ ಆನ್ the way ಬರ್ತಾ ನಾನು ನನ್ನ ಅಕ್ಕ ಪಾನಿಪುರಿ ತಿನ್ಕೊಂಡು ಮನೆಗೆ ಬಂದ್ವಿ.
The next morning.
Hi hello ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೋಗಿ ಆಯಿತು ನೆನ್ನೆ. ಮನೇಲಿ ಖಾಲಿ ಮನೆ, ಅಂದರೆ ನಾನು ಅಮ್ಮ ಅಕ್ಕ ಮೂವರೇ ಇರೋದು. ಆ್ಯಂಡ್ ಇವತ್ತು ಗುರುವಾರ ಆಗಿದ್ದರಿಂದ ರಾಯರ ಪೂಜೆ ಮಾಡ್ತಾ ಇದ್ದೀವಿ. ಆ್ಯಂಡ್ ನನ್ನ ಅಕ್ಕ ಪೂಜೆ ಸ್ಟಾರ್ಟ್ ಮಾಡಿದ್ದಾಳೆ, ಮಾಡ್ತಾ ಇದ್ದಾಳೆ ಅಂದ್ಕೊಂಡಿದ್ದೆ ನಾನು. ಲೇಟಾಗಿ ನೆನ್ನೆ ಇಪ್ಪತ್ತನೇ ತಾರೀಕು ಆಗಿದ್ದರಿಂದ ರಾತ್ರಿ ಲೇಟಾಗಿ ಬಂದೆ, ಹತ್ತು ಗಂಟೆ ಆಗಿತ್ತು ಬಂದಾಗ. ಸೊ ನನ್ನ ಅಕ್ಕ ಪೂಜೆ ಮಾಡ್ತೀನಿ ಅಂದಿದ್ಲು, ಮಾಡ್ತಾಳೆ ಅಂತ ಅಂದು ನಾನು ಬೇರೆ ಕೆಲಸ ಎಲ್ಲ ಮುಗಿಸ್ದೆ. ಅವಳಿನ್ನೂ ಮಾಡಿಲ್ಲ, ಮಾಡ್ತಾ ಇದ್ದಾಳೆ, ಅರ್ಧ ಅರ್ಧ ಮಾಡ್ತಾ ಇದ್ದಾಳೆ. ನಾನೀಗ ಕಂಟಿನ್ಯೂ ಮಾಡ್ತೀನಿ ಪೂಜೆ ಮಾಡೋಕ್ಕೆ. ಆ್ಯಂಡ್ ಅಮ್ಮ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಮನೆಯೆಲ್ಲ ಬಟ್ಟೆಗಳೇ ಇದೆ, ಫುಲ್ ಮಳೆ ಮಳೆ ಇರೋದ್ರಿಂದ ಎಲ್ಲ ಕಡೆ ಬಟ್ಟೆ ಒಣಗಾಕಿದ್ದೀವಿ. ಆ್ಯಂಡ್ ಈ ವಿಡಿಯೋದಲ್ಲಿ ಇವತ್ತೇನು ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ. ಆ್ಯಂಡ್ ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಶ್ರಾವಣದ ಲಾಸ್ಟ್ ಗುರುವಾರ ಇವತ್ತು, ಶ್ರಾವಣದ ಕೊನೆ ಗುರುವಾರ ಅಂತ ಹೇಳ್ಬೋದು. ಶ್ರಾವಣ ಮುಗಿಯುತ್ತೆ ನಾಡಿದ್ದು ಶನಿವಾರ, ಅಮಾವಾಸ್ಯೆ ಇರೋದ್ರಿಂದ ಲಾಸ್ಟ್ ಶ್ರಾವಣದ ಗುರುವಾರದ ಪೂಜೆ. ಎಲೆ ಹರ್ಕೊಳಕ್ಕೆ ಆಚೆ ಬಂದೆ, ಹರ್ಕೊಂಡು ಹೋಗ್ತೀನಿ. ಇಷ್ಟು ದಿನ ಫುಲ್ ಮಳೆ ಇತ್ತಾಯ್ತಾ, ಒಂದು ಐದಾರು ದಿನದಿಂದ ಮಳೆ ಇತ್ತು. ಆ್ಯಂಡ್ ಇವತ್ತು ಸ್ವಲ್ಪ ಸೂರ್ಯದೇವ ಹೊರಗೆ ಬಂದಿದ್ದಾನೆ ಅಂತಲೇ ಹೇಳ್ಬೋದು. ಬಿಸಿಲಿದೆ, ಬಿಸಿಲು ಬಿಸಿಲು ಬರ್ತಾ ಇಲ್ಲ, ಅಲ್ಲಿ ಮೇಲಿದೆ. ಆ್ಯಂಡ್ ಎಲೆ ಹರ್ಕೊಂಡಿದ್ದೀನಿ. ನನ್ನ ಅಕ್ಕ ಎಲೆ ಇಟ್ಟಿದ್ದಾಳೆ ಅಂದ್ಕೊಂಡಿದ್ದೆ, ತೋರಿಸ್ತೀನಿ. ಏನಂದರೆ ಎಲೆಗಳು ಇಟ್ಟದೆ ಇಡದೆ ಪೂಜೆ ಮಾಡಿದ್ದಾಳೆ. ನಮ್ಮಮ್ಮ ಏನು ಹೇಳ್ಕೊಟ್ಟಿದ್ದಾಳೋ ಗೊತ್ತಿಲ್ಲ. ಹಾಯ್
ಹಲೋ.
ಎಲೆ ಹಿಡ್ದೆ ಪೂಜೆ ಮಾಡ್ತಿದ್ದಾಳೆ. ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಳೆ ಇವಳು.
ಇಷ್ಟು ನೀಟಾಗಿ ಮಾಡಿದ್ದೀನಿ ನಾನು.
ಎಲೆ ನನ್ನ ಅಜ್ಜ ಇಡ್ತಾನ?
ಎಲೆ ಕಿತ್ಕೊಂಬರ್ಬೇಕಲ್ವಾ, ಅಲ್ಲಿ ನೀನು ಭಯ ಪಡಿಸ್ತಿದ್ದೆ ಅಲ್ವಾ?
ಅಮ್ಮ ಇಲ್ಲಿ ಉಪ್ಪಿಟ್ಟು, ಓ ತರಕಾರಿ ಉಪ್ಪಿಟ್ಟು, ಇಲ್ಲಿ ಎಣ್ಣೆ ಇಟ್ಟಿದ್ದಾರೆ. ಅಮ್ಮನ ತೋರಿಸ್ಬಾರ್ದಂತೆ, ಅಮ್ಮ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದಾರೆ, ಸೊ ತೋರಿಸ್ಬಿಡ ನನ್ನ ಅಂತ ಹೇಳಿದ್ರು. ಸೊ ಅಮ್ಮನ ತೋರಿಸಲ್ಲ, ಪೂಜೆ ಕಂಟಿನ್ಯೂ ಮಾಡ್ತೀನಿ, ಪೂಜೆ ಮಾಡೋದನ್ನ ತೋರಿಸ್ತೀನಿ, ನೋಡ್ತಾ ಇರಿ. ಏನದು ಅವ್ರ ಕನಸಲ್ಲಿ ರಾಯರು ಬಂದು ನೀನು ಇಲ್ಲೇ ಬಂದು ನನ್ನ ಭೇಟಿ ಮಾಡು ಅಂತ ಹೇಳಿದ್ದಂತೆ.
ಹ್ಮ್ ಮಂತ್ರಾಲಯ.
ಎಲ್ಲ ಹೇಳು?
ಆ ಸರ್ ನೆಕ್ಸ್ಟ್ ಡೇನೆ ಮಂತ್ರಾಲಯಕ್ಕೆ ಹೋಗಿದ್ರು.
ಹ್ಮ್
ಅದು ಹೋಗಿ ಪ್ರಸಾದ ತಂದು ಕೊಟ್ರ.
ಹ್ಮ್
ಅದು ನಾವು ಆರಾಧನೆ ಇತ್ತಲ್ಲ ಹಂಗೆ ಹೋಗಾರ ಬಿಡು ಅಂತ ನಾವು ಅನ್ಕೊಂಡ್ವಿ ಎಲ್ಲರೂ.
ಹ್ಮ್
ನೆನ್ನೆ ಬಂದು ಸ್ಟೋರಿ ಹೇಳಿದ್ರು, ಕನ್ಸಲ್ಲಿ ಬಂದು ನನ್ನ ಇಲ್ಲೇ ಬಂದು ಭೇಟಿ ಮಾಡು ಅಂತ ಹೇಳಿದ್ದಂತೆ. ಹೆಂಗೆ ಇವತ್ತು?
ಇದು ಸಿಗಿದ್ರೆ ಇದು ಹಿಂಗೆ ಇದು ಹಿಂಗೆ ಬರ್ತದಾ?
ಹ್ಞೂ ಅಷ್ಟೇ ಅಷ್ಟೇ, ಬೇರೆ ಐತಲ್ಲ ಅದಕ್ಕೆ. ಇದೊಂದು ರೋಸ್ ತಗೊಂಬಂದಿದ್ದೀನಿ,
ಹಾಂ, ಚೆನ್ನಾಗಿದೆ.
ಚೆನ್ನಾಗಲ್ಲ? Rose for Raghavendra.
ದೀಪ ಎಲ್ಲದು?
Like what Raghavendra what ನಿಲ್ತಾನೆ ಇಲ್ಲ.
ರಾಘವೇಂದ್ರ, ನೀನು ನನ್ನ ಅಲ್ಲಿಗೆ ಬಂದ್ಬಿಟ್ಟು ಹೂ ಮುಡಿಸ್ಬೇಕು ಅಂತ ಹೇಳ್ತೇನೆ.
ಏನ? ಹೌದು ನಿಜ, ಸರ್ ಬಂದು ನೆನ್ನೆ ಹೇಳಿದ್ರು. ಏನಂತೆ?
ಏನ್ಮಾ?
ಅಮಾವಾಸ್ಯೆ ಹೆಂಗಾಗ ಗೊತ್ತಾ?
ಹ್ಮ್
ಗುರುವಾರ ಬರಕ್ ಸ್ಟಾರ್ಟ್ ಆಗವು.
ಹ್ಮ್ ಬಟ್ ಈ ಸರಿ ಅಮಾವಾಸ್ಯೆ ಗುರುವಾರ ಇಲ್ಲಲ್ಲ.
ಹ್ಮ್ ಅಮಾವಾಸ್ಯೆ ಗುರುವಾರ ಇಲ್ಲ. ಹಾಂ ಹ್ಞೂ ಅಲ್ಲೇ ಆ ಕಡೆ ಒಂದು ಈ ಕಡೆ ಒಂದು.
ತುಪ್ಪ ದೀಪ ತರ್ಬೇಕಾ?
ಹ್ಞೂ ಇದ್ರಲ್ಲಿ ರಾಘವೇಂದ್ರ ಸ್ವಾಮಿ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಇದು ಅಮ್ಮನ ತಂಗಿ, ಅಂದರೆ ನಮ್ಮ ಆಂಟಿ ದಾವಣಗೆರೆಯಲ್ಲಿ ಇರ್ತಾರಲ್ಲ, ಅವ್ರು ತಂದು ಕೊಟ್ಟಿದ್ದು. ನಾವು ಮಂತ್ರಾಲಯಕ್ಕೆ ಹೋದಾಗ ಹುಡುಕಿದ್ವಿ, ನಮಗೆ ಇದು ಸಿಗಲಿಲ್ಲ. ಸೊ ಇದನ್ನು ಇಲ್ಲಿ ಇವತ್ತು ರಾಘವೇಂದ್ರ ಸ್ವಾಮಿ ಮುಂದೆ ರಂಗೋಲಿ ಹಾಕೋಣ. ಚಂದ ಇದೆ. ಇದು ಜಸ್ಟ್ ಹಿಂಗೆ ರಂಗೋಲಿ ಹಾಕಿ ಹಿಂಗೆ ಉದುರಿಸ್ಬಿಟ್ರೆ, ಕೈಯಿಂದ ಅಂದ್ಬಿಟ್ರೆ ಕೆಳಗಡೆ ಮೂಡ್ಬಿಡುತ್ತೆ.
ಅಲ್ಲೊಂದು ಬೆಂಕಿಪಟ್ಟಣ ಇಟ್ಟಿದೆ.
ಮಳೆಗೆ ನೆಂದಿರ್ತದೆ, ಬೇರೆ ತಗೋ ಹೋಗಿ. <laughs> ನೋಡಿಲ್ಲ? Thank you. ಇದು ರಾಘವೇಂದ್ರ ಸ್ವಾಮಿ ರಂಗೋಲಿ. ಅಕ್ಕ ದೀಪ ಹಚ್ತಾ ಇದ್ದಾಳೆ. ಆಗಿದೆ ಆಲ್ಮೋಸ್ಟ್ ಪೂಜೆ ಆಯಿತು, ದೀಪ ಹಚ್ತಾ ಇದ್ದಾಳೆ. ಹ್ಮ್ ಆಯಿತಾ? ಇಲ್ಲೊಂದು ಇಲ್ಲೊಂದು ಹೂವು ಇಟ್ಟೋಣ.
ಇನ್ನು ತುಂಬಿಸ್ಬೇಕಿತ್ತ?
ಇಲ್ಲ ಇಲ್ಲ ಸಾಕು.
ಹ್ಞೂ ಇಡು. ಈಗ ಸ್ಮೋಕ್ ಎಫೆಕ್ಟ್ ಕೊಡ್ತೀನಿ ನಾನು ದೇವರಿಗೆ. ಹಿಂಗೆಲ್ಲ ಹೇಳೋದು ನಮ್ಮಮ್ಮ ಕೇಳಿಸ್ಕೊಂಬಿಟ್ರೆ ಪೂಜೆ ಮಾಡೋ ಗತಿ
ಪೂಜೆ ಮಾಡಕ ಪೂಜೆ ಮಾಡ್ಬೇಕಾದ್ರೆ ಹಂಗೆ ಮಾತಾಡ್ತಾರೆ ಏನಂತ ಬೈತಾರೆ.
ಅಂತಾರೆ. ಹ್ಞೂ ಇವತ್ತು ಇಡೀ ದಿನ ಸಾಂಗ್ ಆಡ್ತಿರ್ತಾನೆ. ಯಾಕೆ ಹೇಳು? ಸ್ಟೇಟಸ್ ಹಾಕಿನ ಅದಕ್ಕೆ. ಆಯ್ತಾಯ್ತು.
ಅಲ್ಲ.
ಹ್ಞೂ ಇವತ್ತಿನ ಮಂಗಳಾರತಿ ಬೈ ಮೈತ್ರಾ ಕರೇಕರ್. ಅಮ್ಮ ಸ್ನಾನ ಮಾಡದೇ ಇರುವ ಕಾರಣ, ಸ್ನಾನಕ್ಕೆ ಹೋಗಿರುವ ಕಾರಣ ಬೈ ಮೈತ್ರಾ ಕರೇಕರ್. Thank you. ಇವತ್ತಿನ ಪೂಜೆಯ ಅಲಂಕಾರ ಹೇಗಿದೆ ಕಮೆಂಟ್ ಮಾಡಿ. ಪೂಜೆ
ಆಯ್ತು.
ಸ್ಮೋಕ್ ಎಫೆಕ್ಟ್ ಬರ್ತಾ ಇದೆ ದೇವರಿಗೆ. Thank you. ಬಂದರು ನಮ್ಮನೆ ಗೆಸ್ಟ್ ರಾಜೇಶ್ವರಿ ಹಡಗಲಿ ಅವರು. ಏನು ಮಾಡಿಲ್ಲ ಇವತ್ತು ನಮ್ಮಮ್ಮ. Thank you mummy.
ಇವರಪ್ಪಂದು.
ಹೌದು ಹೌದು ಹೌದು. ಪೂಜೆ ಆಯಿತು. ಈಗ ತಿಂಡಿಗೆ ಉಪ್ಪಿಟ್ಟು ಮಾಡಿರೋದನ್ನ ತಿನ್ನಬೇಕು. ನನ್ನ ಅಕ್ಕ ಹಾಕಿಟ್ಟಿದ್ದಾಳೆ, ನಂಗೆ ಲೇಟ್ ಆಗಿದೆ ಅಂತ. ಉಪ್ಪಿಟ್ಟು ಫಾರ್ ತಿಂಡಿ. ನಮ್ಮಮ್ಮ ಬೈತಾ ಇದ್ದಾರೆ, ಯಾಕೆ ಬೈತಿದ್ದಾರೆ ಗೊತ್ತಿಲ್ಲ. ಉಪ್ಪಿಟ್ಟು ಬೇಗ ತಿನ್ನಿ, ತರಕಾರಿ ಉಪ್ಪಿಟ್ಟು. ನಮ್ಮಮ್ಮ ಏನು ಮಾಡ್ತಾಯಿದ್ದಾರೆ ಗೊತ್ತಾ? ಮೊನ್ನೆ ಅವರೆಲ್ಲ ಇದ್ದಾಗ ಡೊಮಿನೋಸ್ ಪಿಜ್ಜಾ ಆರ್ಡರ್ ಮಾಡಿದ್ವಿ. ಅದಕ್ಕೆ ಉಳಿದಿರೋ ಚಿಲ್ಲಿ ಫ್ಲೇಕ್ಸ್ ಆರಿಗೇನೋ ಎಲ್ಲ ಹಾಕ.
ಅದಕ್ಕೆ ಹೇಳ.
ಹ್ಞೂ ಒಮ್ಮೆ ಆರಿಗೇನೋ ಚಿಲ್ಲಿ ಫ್ಲೇಕ್ಸ್ ಹಾಕಿ ಅಲ್ಲ, ನಾನು ಹೇಳಿಲ್ಲ.
ರಾಘವೇಂದ್ರ ಸ್ವಾಮಿಗೆ ಇವತ್ತು ಪ್ರಸಾದದಾಗ ಚಿಲ್ಲಿ ಫ್ಲೇಕ್ಸ್ ಆರಿಗ್ಯಾನೋ.
ಇದೇ ಪ್ರಸಾದ ಮಾಡಿದ್ದು. ಸ್ಟಾರ್ಟ್ ಆಯ್ತು ಇವಳ್ದು ಕೆಲಸ. ಮಧ್ಯಾಹ್ನ ನನ್ನ ಮನೆಗೆ ಊಟಕ್ಕೆ ಹೋಗಲಿಲ್ಲ, because ನಂದು ಆಫೀಸ್ ಕೊಲೀಗ್ ಒಬ್ರದ್ದು ಮನೆ ಪ್ರವೇಶ ಇತ್ತು. ಸೊ ಆಫೀಸ್ ಸ್ಟಾಫ್ ಎಲ್ಲ ಸೇರಿ ನಾವು ಅವ್ರ ಮನೆ ಊಟಕ್ಕೆ ಹೋದ್ವಿ. ಊಟ ತುಂಬ ಚೆನ್ನಾಗಿತ್ತು. ಗೋಧಿ ಪಾಯಸ, ಅನ್ನ, ಸಾಂಬಾರು, ಸಾಂಬಾರು ಮಾತ್ರ ಸಖತ್ತಾಯಿತು. ಊಟ ನಾನು ಅಲ್ಲೇ ಮುಗಿಸ್ಕೊಂಡೆ. ಆ್ಯಂಡ್ ಸಂಜೆ ನಮ್ಮ ಸರ್ದು ಒಬ್ರದ್ದು ಬರ್ತಡೇ ಇತ್ತು, ಅವರು ಸ್ವೀಟ್ ತೊಗೊಂಬಂದಿದ್ರು.
ಅದೇ ಕೆಲಸ ನೋಡಿ ನೀನು.
ಬರೀ ಬೈಯೋದು ನಮ್ಮಮ್ಮಂತು.
ಐ ನೋಡಿ.
ನಾನು ನನ್ನ ಅಕ್ಕ, ಅಯ್ಯೋ ಚಪ್ಪಲಿ ಸಿಕ್ತು, ಸಾಯಿಬಾಬನ ಗುಡಿಗೆ ಹೋಗ್ತಾ ಇದ್ದೀವಿ. ಅವಳು ಕರ್ರಗಿದ್ದಾಳೆ, ಸೊ ಮುಖಕ್ಕೆ ಲೈಟ್ ಬಿಟ್ಕೊಳ್ತಾ.
ನಿನ್ ಮುಖಕ್ಕೆ ಬಿಟ್ಟಿದ್ದು.
ನಿನ್ ಮುಖ ಕಾಣ್ಲಿ ಅಂತ, ನನ್ ಮುಖಕ್ಕಲ್ಲ.
ನಾನು ಬೆಳ್ಳಗಿದ್ದೀನಿ.
ಅದ್ರ ಚೇಂಜ್ ಆಯ್ತಾ ಸಿಕ್ಕಿ ಬಿ ಒಂದು ಐದು ರೂಪಾಯಿ
ಆಯ್ತು, ಇಬ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಸಾಯಿಬಾಬನ್ ಗುಡಿಗೆ. ಸಿ ಕೆ ಬಿ ಗಾಡೀಲಿ ಬ್ಲೋ ಇರಲಿಲ್ಲ, ಅದಕ್ಕೆ ಬ್ಲೋ ಹಾಕ್ಸಕ್ ಬಂದಿದ್ವಿ. ಸಾಯಿಬಾಬನ ಗುಡಿಗೆ ಬಂದೆ. ಏನೋ ವಟ ವಟ ಅಂತ ಇದ್ದಾಳೆ ಸಿ ಕೆ ಬಿ.
ಇದು ಟೈರ್ ಹಾಕ್ಬೇಕು.
ಗುಡಿ ಒಳಗೆ ಪ್ರವೇಶಿಸಲು ಹೋಗುತ್ತಿರುವ ಕೊಟ್ರವ.
ತಿನ್ನೆ. ಮೈತ್ರಾ ಆಂಟಿಗೆ ಉಡಿ ಕೊಟ್ರು.
ಶ್ರೀ ಸಾಯಿಬಾಬಾ ಪೂಜಾ ವ್ರತ.
ವ್ರತ ಮಾಡ್ತೀಯಾ ನೆಕ್ಸ್ಟ್? ಈ ಪ್ರಸಾದಕ್ಕೋಸ್ಕರ
ಶಿರಾದ ಶಿರಾ ಇದು ಇರೋದು ತಗೊಂಡಿದ್ದೀರ.
ಎರಡೂ ಇತ್ತಲ್ಲಿ.
ಸಿ ಕೆ ಬಿ ದೇವಸ್ಥಾನಕ್ಕೆ ಬರೋದು ಪ್ರಸಾದ ತಿನ್ನಕ್ಕೆ. ಮುಂಚೆ ಅಂತೂ ಬರೀ ಪ್ರಸಾದ ತಿನ್ನಕ್ಕೆ ಬರ್ತಾ ಇದ್ಲು ಇಲ್ಲಿಗೆ.
ದೇವಸ್ಥಾನದಲ್ಲಿ ಏನ್ ಚೆನ್ನಾಗಿರುತ್ತೆ ಅದು ನಿಜ ಚೆನ್ನಾಗಿರುತ್ತೆ. ಎಲ್ಲ ದೇವಸ್ಥಾನ ಎಲ್ಲ ದೇವಸ್ಥಾನದಲ್ಲೂ
ಏನು ಪ್ರಸಾದ ಚೆನ್ನಾಗಿರುತ್ತೆ ಅಂತ.
ಹ್ಮ್ ಇದು ಬೆಸ್ಟ್ ಐತಿ ಶಿರಾ.
ಇಲ್ಲಿ ಶಿರಾ ಮತ್ತೆ ಪುಲಿಹಾರ ಅಂತೇನೋ ಹೇಳ್ತಾರೆ ಅವ್ರು, ಅದು ಕೊಟ್ಟಿದ್ದಾರೆ.
ಪುಳಿಯೋಗರೆ.
ಪುಳಿಯೋಗರೆ ಥರ.
ಇದು ನಮ್ಮಮ್ಮಂಗೆ ಖುಷಿ ಆಗುತ್ತೆ ಏಳು ಗುಡಿ ಕೊಟ್ಟಿದ್ದು.
ಮಮ್ಮಿ ನಿನಗಾಗಿ. ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ನಾಯಿಗಳು ಗುಂಪೆ ಇದೆ. ಇದು ಹೋಟೆಲ್ ಲಲಿತ್ ಮಾಲ್ ಅಂತ. ಇಲ್ಲಿ ಏನ್ ಸಿ ಕೆ ಬಿ ಪುನೀತ್ ರಾಜ್ಕುಮಾರ್ ಬರ್ತಿದ್ನ ಅಂತ ಸುದ್ದಿ, ಬಟ್ ಯಾವುದು ಗ್ಯಾರಂಟಿ ಇಲ್ಲ.
ಹಾ, ಪುನೀತ್ ರಾಜ್ಕುಮಾರ್ ಇಲ್ಲೇ ಫ್ರೀ ಆಗ್ತಾ ಇದೆ.
ಹೇಗಿದೆ ರೋಡ್, ಗಂಗಾವತಿಯ ರೋಡ್.
ಇದು ರೋಡ್.
I have uh, finished uh, K module setup today for platform K
ಅರ್ಧ ಗಂಟೆ ಕಾಯ್ತಾ ಇದೀವಿ, ಬರ್ತಾನೆ ಇಲ್ಲ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಿದೆ. ಗಂಗಾವತಿಲಿ ಮಳೆ ಬಂದಿಂದ ಇಲ್ಲಿಗೆ ಬಂದ್ಲು, ಗಾಡಿ ಹತ್ತುತ್ತಾ ಇಲ್ಲ.
Yeah. Okay.
Hi mummy. ಬಂದು ದೇವಸ್ಥಾನದಿಂದ ಬಂದು ಈಗ ಮತ್ತೆ ನಾನು, ನನ್ನ ಅಕ್ಕ, ನನ್ನಮ್ಮ ಊಟಕ್ಕೆ ಹೊಂಟೀವಿ. ಯಾವುದ್ಯಾವ ರೆಸ್ಟೋರೆಂಟ್ಗಲ್ಲ, ಖಾನಾವಳಿ ಊಟಕ್ಕೆ ಹೋಗ್ತಾ ಇದೀವಿ. ರೊಟ್ಟಿ ಊಟ ಮಾಡ್ಕೊಂಡು
ಒಂದು ಮೂವತ್ತು ಫೋಟೋ ತೆಗಿಯೋ.
ಬರ್ತೀವಿ. ಕಪ್ಪೆ
ಕಪ್ಪೆ ಕರ ಕರ ತುಪ್ಪ ಜಲ್ಲಿ ಜಲ್ಲಿ ಆ ಥರ ಅದು ಪದ್ಯ ನೆನಪಾಗ್ತದೆ.
ಸೌಂಡ್, ಆ ಸೌಂಡ್ ಕೇಳಿಸ್ಕೊಳ್ಳಿ.
ಸೌಂಡ್ ಕೇಳಿ.
ಯಾಕೆ ಹೇಳ ಸೌಂಡ್?
ಕಪ್ಪೆ ಅಲ್ಲ ಅದು, ಕಪ್ಪೆ ನಂದು.
ಮತ್ತೆ
ಕಪ್ಪೆ ಅಮ್ಮ ಅದು.
ಕಪ್ಪೆ ಸೌಂಡ್ ಚಿಚ್ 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 ಅಂತ.
ಫೋಟೋ ತೆಗ್ದೆ.
ಕಪ್ಪೆ ಸೌಂಡಿಗೆ ವೈಬ್ ಮಾಡೋದು.
ಮೈತ್ರ ಸೇಮ್ ಕಪ್ಪೆ ಥರ ಆಡ್ತಾಳೆ.
ನೀನೇ
ಇಲ್ಲೇ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೇ ನಮ್ಮ ಮನೆಯಿಂದ ಒಂದು ಐದ್ನೂರು ಮೀಟ್ರ್ ದೂರ. ಅಲ್ಲಿ ಖಾನಾವಳಿಗೆ ಹೋಗಿ ಸಿಗ್ತೀವಿ.
ಮೈಸೂರಿಗೆ
ತಾಯಿ ಮಗಳು ಕೂತ್ಕೊಂಡ್ರು.
ಒಂದ್ಸತಿ ರಾತ್ರಿ ಹೋಗಿದ್ರಲ್ಲ ಹತ್ತುವರೆ ಹನ್ನೊಂದು ಗಂಟೆಗೆ.
ಇದೇ ಖಾನಾವಳಿ.
ಖಾಲಿ ಲೋಟ ಮುಂದ್ ಖಾಲಿ ಲೋಟ ಮುಂದೆ ಇಟ್ಕೊಂಡ್ ಕುಂತಿ.
ನಾನು ಆರ್ಡ್ರ್ ಮಾಡಿದೆ
ಅದನ್ ಮಾಡ್ಬೇಕಿತ್ತ.
ಬೆಲ್ಲ
ಹೌದು, ಮೂರ್ ರೊಟ್ಟಿ ಊಟ, ಚಪಾತಿ ಊಟ ಐತಿ, ಶೇಂಗಾ ಹೋಳ್ಗೆ ಐತಿ, ಯಾವ್ದ್ ಬೇಕು?
ಮೂರು ಬೇಡ, ಇದು ನಮ್ಮ ಜೊತೆ ಬಂದಿರೋ ಇಬ್ಬರಿಗೆ ಶೇಂಗಾ ಆಗಲ್ಲ.
Tan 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 tan.
ಈಗ ರೊಟ್ಟಿ ಕೊಡ್ತಾರೆ, ಮೂರು ಥರದ ಪಲ್ಯ ಇರುತ್ತೆ.
ಮೊಸರೆ ತಿನ್ನಕತ್ತ ಬಿಟ್ಟ.
ಏನದು?
ಏನ ಚಟ್ನಿ
ಟೊಮೆಟೊ ಉಪ್ಪಿನಕಾಯಿ.
ಇದ್ರಲ್ಲಿ ಬ್ಯಾಳಿ, ಏನೋ ಒಂದ್ ಪಲ್ಯ, ಕಾಳು ಪಲ್ಯ ಮತ್ತು ಉಪ್ಪಿನಕಾಯಿ, ಗುರಾಳ್ ಖಾರ ಗುರಾಳ್ ಪುಡಿ, ಚಟ್ನಿ ಪುಡಿ.
ಈ ಈ ಖಾನಾವಳಿಲಿ ಮಾತ್ರ ಬೆಸ್ಟ್ ಇರುತ್ತೆ. ಎಲ್ಲಿ ಗೊತ್ತಾ? ಗಂಗಾವತಿಲಿ ರಿಲಯನ್ಸ್ ಮಾರ್ಟ್.
ರಿಲಯನ್ಸ್ ಮಾರ್ಟ್, ರಿಲಯನ್ಸ್ ಮಾರ್ಟ್ ಎದುರುಗಡೆ ಐತಿ.
ಹ್ಮ್ ಇದು ನಮ್ಮಮ್ಮನ ಬಯಕೆ ಅಲ್ಲ ಮಮ್ಮಿ?
ಮನ್ಯಾಗ ಮಾಡ್ಕೊಂಡ್ ತಿಂದು ತಿಂದು ಬೇಜಾರು.
ಅದಕ್ಕೆ
ಬಿಸಿ ಬಿಸಿ ರೊಟ್ಟಿ ಸುಡೋರ್ನ ತಾಯಿ ತಂದೆ ಅನ್ಕೊಂಡ್ ತಿಂದೋಗು.
ಪಲ್ಯ ಪಲ್ಯ ಅಲ್ಲ ಮಮ್ಮಿ?
ಹ್ಮ್.
ಟೊಮೆಟೊ ಪಲ್ಯನ, ಟೊಮೆಟೊ ಕಾಯ್ದ
ಹಾ, ಹಣ್ಣಿಂದು.
ಯಾವ ಇಯರ್ ಬೋನ್ ಸಿಕ್ಕಿದ್ಯದು? ಒಂದೆರಡು ದಿನದಲ್ಲಿ ಹಾಕಿ ಕಿತ್ತೋಗೋ ತರ ಇರ್ಬಾರ್ದು.
ನಮ್ಮಮ್ಮ ಇದಿಷ್ಟು ಚಿತ್ರಾನ್ನ ಖಾಲಿ ಮಾಡ್ತಾವ. ಒಳ್ಳೆ ಊಟ ಆಗಿ ಪಾನ್ ತಗೊಂಡು
ಲೇಟ್ ಆಗ್ತತೆ ಅಂತ.
ಈ ಇಷ್ಟು ಪಾನ್ ತಿಂತೀಯ ಮೈತ್ರ?
ಫುಲ್ ತಿನ್.
ಮೈತ್ರನ್ ರಿಲೇಟಿವ್ ಮೈತ್ರ ಮನೆಗೆ ಏನಿಟ್ಟಾಳೋ ಗೊತ್ತಿಲ್ಲ, ಓಡ್ತದಳ. ಇದಂತೂ ಬರೋದೇ ಇಲ್ಲ. ರಾತ್ರಿ ಹತ್ತು ಗಂಟೆ ಆಗೈತಿ, ಇನ್ನೂ ಕೆಲಸ ಐತಿ ಅಂತ ಲ್ಯಾಪ್ಟಾಪ್ ಇಟ್ಕೊಂಡ. ಏನು ಮೈತ್ರ?
Work is worship.
ಕೆಲಸ ಮಾಡಲಿ, ನಾನು ನಿದ್ದೆ ಮಾಡ್ತೀನಿ. Bye, good night Mantra.
Good night.
ಮನೆಯೆಲ್ಲ ಬಟ್ಟೆಗಳು ನೋಡಿ ನೋಡಿ ಸಾಕಾಗಿದೆ. ಇಷ್ಟೇ ಇವತ್ತು ಗುರುವಾರ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದಿತ್ತು, ಚೆನ್ನಾಗಿತ್ತು. ನಾನು ನನ್ನ ಅಕ್ಕ, ನನ್ನ ಅಕ್ಕಂಗೆ ಉಡಿ ಸಿಕ್ಕಿದ್ದು ಖುಷಿ ಆಯಿತು, ನನ್ನ ಅಮ್ಮಂಗೂ ಫುಲ್ ಖುಷಿ. ಅಷ್ಟೇ. ನಿಮ್ಮ ಗುರುವಾರ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ thank you so much. And next ವೀಡಿಯೋದಲ್ಲಿ ಸಿಗ್ತೀನಿ. Until then, bye.